My heart I give to you, Lord. You're much more.
ಹೆತ್ತ ತಂದೆಗೆ ತಾಯಿಗೆ ಹೇಗೆ ಪ್ರೀತಿಸಬೇಕು, ಹೇಗೆ ಪೋಷಿಸಬೇಕು, ಹೇಗೆ ಪರಾಂಬರಿಸಬೇಕು, ಇಲ್ಲವೇ ಪ್ರೀತಿಯಿಂದ ಮಾತಾಡಿಸಬೇಕು, ಹೇಗೆ ಅವರ ಸಮಾಧಿ ಮಾಡಬೇಕು ಎಂಬ ಈ ಪ್ರಾಮುಖ್ಯವಾದ ವಿಷಯಗಳನ್ನು ಪ್ರತಿ ತಂದೆ ಪ್ರತಿ ತಾಯಿ ಈ ದಿನ ಕೇಳಬೇಕು. ಪ್ರತಿ ತಮ್ಮ ಪ್ರತಿ ತಂಗಿ ಈ ದಿನ ಗ್ರಹಿಸಬೇಕು. ಬನ್ನಿ, ಪರಿಶುದ್ಧ ಸತ್ಯವೇದದಿಂದ ಕೆಲವು ಶ್ರೇಷ್ಠವಾದ ಸತ್ಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ಬೈಬಲ್ ಹೇಳುತ್ತದೆ, ನಿಮ್ಮ ತಂದೆಯನ್ನು ನಿಮ್ಮ ತಾಯಿಯನ್ನು ಸನ್ಮಾನಿಸಬೇಕು ಎಂದು. ನಿಮ್ಮ ತಂದೆಯನ್ನು ನಿಮ್ಮ ತಾಯಿಯನ್ನು ಪ್ರೀತಿಸಲಾರದೆ ನೀವು ಸನ್ಮಾನಿಸಲು ಸಾಧ್ಯವೇ ಇಲ್ಲ. ಯಾಕೋಬನು ಯೋಸೇಫನನ್ನು ಪ್ರೀತಿಸುತ್ತಾನೆ. 17 ವರ್ಷಗಳವರೆಗೂ ಯಾಕೋಬನು ತನಗೆ ಪ್ರಿಯನಾದ ಮಗನಾಗಿರುವ ಯೋಸೇಫನಿಗೆ ಪೋಷಿಸುತ್ತಾನೆ. ಈಗ ಯೋಸೇಫನು ಐಗುಪ್ತ್ಯ ದೇಶವನ್ನು ಪರಿಪಾಲಿಸುವಂತಹ ಪ್ರಧಾನಮಂತ್ರಿಯಾದ ಉನ್ನತವಾದ ಸ್ಥಿತಿಯಲ್ಲಿ ಸ್ಥಾನದಲ್ಲಿ ಇದ್ದಾನೆ. ಅವನು ಹೆಚ್ಚಿಸಲ್ಪಟ್ಟ ನಂತರ, ಅವನು ದಿವ್ಯದಾನ ಹೊಂದಿದ ನಂತರ, ಅವನು ಸೆಟಲ್ ಆದ ನಂತರ ತನ್ನ ತಂದೆಯನ್ನು ಮರೆತು ಹೋಗಲಿಲ್ಲ. ಅವನಿಗೆ ಮದುವೆ ಆದ ನಂತರ, ಅವನು ಪ್ರಧಾನಮಂತ್ರಿಯಾದ ನಂತರ, ಅವನಿಗೆ ಮಕ್ಕಳು ಹುಟ್ಟಿದ ನಂತರ ಹಿರಿಯರನ್ನು ಮರೆಯಲಿಲ್ಲ. ಅಪ್ಪಾ, ನೀನು ನನ್ನ ಬಳಿಗೆ ಬಂದ್ಬಿಡು. ಅಪ್ಪಾ, ನೀನು ನನ್ನ ಬಳಿಯಲ್ಲೇ ಇಳುಕೋ, ನಾನೇ ನಿನ್ನನ್ನು ಸಾಕುತ್ತೇನೆ ಎಂದು ಅಪ್ಪನಿಗೆ ವಾರ್ತೆ ಕಳಿಸುತ್ತಾನೆ ಪ್ರಿಯರೇ. ಯಾವಾಗ?
ಹೇಳ್ತೇನೆ ಕೇಳಿ. ಬೆಳೆದು ದೊಡ್ಡವನಾದ ನಂತರ, ಮದುವೆಯಾದ ನಂತರ, ಪ್ರಧಾನ ಮಂತ್ರಿ ಆದ ನಂತರ ಪ್ರೀತಿಯುಳ್ಳಂತಹ ಯೋಸೇಫನು ತನ್ನ ತಂದೆಗೆ ಕರೆಯುತ್ತಿದ್ದಾನೆ, ಅಪ್ಪ ನನ್ನ ಬಳಿಗೆ ಬಾ, ನನ್ನ ಬಳಿಗೆ ಬಂದು ನೀನು ನನ್ನ ಬಳಿಯಲ್ಲಿಯೇ ಉಳ್ಕೋ ಎಂದು ಹೇಳಿ ಕರೆಯುತ್ತಾ ಇದ್ದ. ತನ್ನ ತಂದೆಯನ್ನು ಪ್ರೀತಿಸಿರುವುದರಿಂದಲೇ ತನ್ನ ತಂದೆಯನ್ನು ಕರತಂದು ದೇಶವನ್ನೇ ಪರಿಪಾಲಿಸುವಂತಹ ಚಕ್ರವರ್ತಿಯಾಗಿರುವ ಫರೋಹನ ಮುಂದೆ ತಂದು ಈಗ ಪರಿಚಯಿಸುತ್ತಾನೆ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಪರಿಚಯಿಸುವುದಕ್ಕಾಗಿ ಯಾವತ್ತೇ ಆಗಲಿ ನಾಚಿಕೆಯೆಂದು ಫೀಲ್ ಆಗಬೇಡಿ. ಯಾವತ್ತೇ ಆಗಲಿ ನಾಚಿಕೆ ಪಡಬೇಡಿ. ಅವರು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡದೇ ಇರಬಹುದು, ಅವರಿಗೆ ಅಂದ ಚಂದ ಇಲ್ಲದೇ ಇರಬಹುದು, ಸಿರಿ ಸಂಪತ್ತು ಇಲ್ಲದೇ ಇರಬಹುದು, ಭೋಗಭಾಗ್ಯ ಇಲ್ಲದೇ ಇರಬಹುದು. ಆದರೆ ದಯವಿಟ್ಟು ಗಮನಿಸಿರಿ, ಈ ಲೋಕದಲ್ಲಿ ನೀವಿರುವುದಾದರೆ ಅದಕ್ಕೆ ಕಾರಣ ಅವರೇ ಎಂಬ ವಾಸ್ತವವನ್ನು ಮರೆಯಬಾರದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿರಿ, ನಿಮ್ಮನ್ನು ಲೋಕಕ್ಕೆ ಪರಿಚಯಿಸಿರುವಂತಹ ನಿಮ್ಮ ತಂದೆಯನ್ನು ತಾಯಿಯನ್ನು ನೀವು ಲೋಕಕ್ಕೆ ಪರಿಚಯಿಸುವುದಕ್ಕಾಗಿ ಯಾವತ್ತೂ ಕೂಡ ನಾಚಿಕೆ ಪಡಬಾರದು. ನಿಮ್ಮನ್ನು ಲೋಕಕ್ಕೆ ನಿಮ್ಮ ತಂದೆ ತಾಯಿ ಪರಿಚಯಿಸಬೇಕಾದಾಗ ನಿಮಗಿನ್ನೂ ಯಾವ ಅರಿವು ಕೂಡ ಇರಲಿಲ್ಲ. ನಿಮಗಿನ್ನೂ ಯಾವ ಅರಿವಿಕೆ ಇಲ್ಲದಿದ್ರೂ ಕೂಡ ಅವರು ನಿಮ್ಮನ್ನು ಲೋಕಕ್ಕೆ ಪರಿಚಯಿಸಲು ಸಿದ್ಧರಾಗಿದ್ರು. ಆ ರೀತಿ ನಿಮ್ಮನ್ನು ಹೆತ್ತಿರುವ ನಿಮ್ಮ ತಂದೆ ತಾಯಿಯನ್ನು ಲೋಕಕ್ಕೆ ಪರಿಚಯಿಸುವುದಕ್ಕಾಗಿ ನಾಚಿಕೆ ಪಡಬೇಡಿರಿ ತಮ್ಮ ತಂಗಿಯೆಂದರೆ. ಯೋಸೇಫನಿಗೆ ನೋಡಿರಿ, ತನ್ನ ತಂದೆಯನ್ನು ಪರಿಚಯಿಸುತ್ತಾ ಇದ್ದಾನೆ. ಯಾರಿಗೆ? ಚಕ್ರವರ್ತಿಯಾದ ಫರೋಹನಿಗೆ. ಏನೆಂದು? ಈತನು ನನ್ನ ತಂದೆ. ಏನೆಂದು? ನನ್ನ ತಂದೆಯೆಂದು. ಒಂದು ದಿನ ನಾನು ಸ್ಕೂಲ್ನಲ್ಲಿ ಸರಿಯಾಗಿ ಕ್ಲಾಸಸ್ಗಳಿಗೆ ಹೋಗದೆ ಅಟೆಂಡೆನ್ಸ್ ಕಡಿಮೆ ಆದವು. ಯಾವಾಗ ನೋಡಿದ್ರೂ ಆಟ ಆಡುತ್ತಲೇ ಇರುತ್ತಾ ಇದ್ದೆ. ಹಾಗಾಗಿ ಸರಿಯಾಗಿ ಕ್ಲಾಸ್ಗೆ ಹೋಗ್ತಾ ಇರಲಿಲ್ಲ, ಸ್ಕೂಲ್ಗೂ ಹೋಗ್ತಿರಲಿಲ್ಲ. ನಮ್ಮ ಡ್ರಿಲ್ ಮಾಸ್ಟರ್ಗೆ ನಾನಂದರೆ ಬಹಳ ಇಷ್ಟ, ಯಾಕೆಂದರೆ ನಾನು ಚೆನ್ನಾಗಿ ಆಟ ಆಡ್ತಾ ಇದ್ದೆ. ಸ್ಕೂಲ್ಗೆ ಕೆಲವೊಂದು ಬಹುಮಾನ ಕಪ್ಪುಗಳನ್ನು ತರುವಂಥವನಾದದ್ದರಿಂದ ಎಕ್ಸಾಮ್ಸ್ ಬರೆಯುವುದಕ್ಕಾಗಿ ನನಗೆ ಅಟೆಂಡೆನ್ಸ್ ಸಾಲಲಿಲ್ಲ. ಹಾಗೆ ಸಾಲದೇ ಇರುವಾಗ ನನ್ನ ಹೆಡ್ ಮಾಸ್ಟರ್ ನನಗೆ ಕರೆದು, ಮಗನೇ, ನೀನು ಕ್ವಾಲಿಫೈ ಆಗಲಿಲ್ಲ, ಎಕ್ಸಾಮ್ ಬರೆಯುವುದಕ್ಕಾಗಿ ಕ್ವಾಲಿಫೈ ಆಗಲಿಲ್ಲ, ಹಾಗಾಗಿ ನಿನ್ನನ್ನು ನಾನು ಎಕ್ಸಾಮ್ ಹಾಲ್ಗೆ ಹೋಗಗೊಡಿಸೋದಿಲ್ಲ, ನೀನು ಕ್ವಾಲಿಫೈ ಆಗದೇ ಇರುವುದರಿಂದ ಇದೇ ಕ್ಲಾಸಲ್ಲಿ ಇರಬೇಕಾಗುತ್ತೆ ಎಂದು ಅವರು ಹೇಳಿದ್ರು. ನಮ್ಮ ಡ್ರಿಲ್ ಮಾಸ್ಟರ್ ಬಳಿಗೆ ಹೋಗಿ, ಸರ್, ಹೆಡ್ ಮಾಸ್ಟರ್ ಹೀಗೆ ಅನ್ನುತ್ತಿದ್ದಾರೆ, ನಾನು ಕ್ವಾಲಿಫೈ ಆಗಲಿಲ್ಲವಂತೆ, ಇದೇ ಕ್ಲಾಸಲ್ಲಿ ಇರಬೇಕಾಗುತ್ತೆ ಅನ್ನುತ್ತಿದ್ದಾರೆ.
ಏನಾದರೂ ಮಾಡಿ ಹೆಡ್ ಮಾಸ್ಟರ್ ಅವರೊಂದಿಗೆ ಮಾತಾಡಿ ನಾನು ಕ್ವಾಲಿಫೈ ಆಗುವ ಹಾಗೆ ದಯವಿಟ್ಟು ಸಹಾಯ ಮಾಡಿ ಎಂದು ಕೇಳಿದ್ರೆ, ನನ್ನ ಡ್ರಿಲ್ ಮಾಸ್ಟರ್ ಅವರು ನನ್ನ ಮೇಲೆ ದಯೆ ತೋರಿಸಿ ಹೆಡ್ ಮಾಸ್ಟರ್ ಅವರ ಬಳಿಗೆ ಹೋಗಿ ಮಾತಾಡಿದ್ರು. ಸರ್, ನಮ್ಮ ಸ್ಕೂಲ್ನಲ್ಲೇ ಸ್ವಲ್ಪ ಮಟ್ಟಿಗೆ ಅವನು ಆಟ ಆಡಿರುವುದರ ನಿಮಿತ್ತವಾಗಿ ನಮಗೆ ಕೆಲವೊಂದು ಕಪ್ಪು ಬಂದಿವೆ ಅಲ್ಲವೇ? ಅವನು ಆಟದಲ್ಲಿ ನಮ್ಮ ಸ್ಕೂಲ್ ಹೆಸರುಳಿಸಿದಾನಲ್ಲವೇ? ನಾನು ಶಟಲ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ, ಬಾಲ್ ಬ್ಯಾಡ್ಮಿಂಟನ್, ಶಟಲ್ ಬ್ಯಾಡ್ಮಿಂಟನ್ ಚೆನ್ನಾಗಿ ಆಡ್ತಾ ಇದ್ದೆ ಸ್ಕೂಲ್ನಲ್ಲಿ. ನನ್ನ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ. ಅದಕ್ಕಾಗಿ ಹೋಗಿ ರಿಕ್ವೆಸ್ಟ್ ಮಾಡಿದ್ರು, ಸ್ಪೋರ್ಟ್ಸ್ ಕೋಟಾದಲ್ಲಿ ಅವನಿಗೆ ನಾವು ಪಾಪ ಅಲೌ ಮಾಡೋಣ ಎಂಬುದಾಗಿ ಹೇಳಿದಾಗ ನಮ್ಮ ಹೆಡ್ ಮಾಸ್ಟರ್ ಒಪ್ಪಿಕೊಂಡ್ರು. ಹಾಗಾದರೆ ಒಂದು ಕೆಲಸ ಮಾಡಿ, ನಾನೊಂದು ಫಾರ್ಮ್ ಕೊಡ್ತೇನೆ, ಅವನು ಹೋಗಿ ಅದರ ಮೇಲೆ ತನ್ನ ತಂದೆಯ ಸೈನ್ ಆಗಲಿ ತನ್ನ ತಾಯಿಯ ಸೈನ್ ಆಗಲಿ ಮಾಡಿಸಿಕೊಂಡು ತರಬೇಕು. ಎಜುಕೇಷನ್ ಡೈರೆಕ್ಟರ್ಗೆ ರಿಕ್ವೆಸ್ಟನ್ನು ನಾವು ಕಳಿಸೋಣ, ಹೋಗಿ ಅವನಿಗೆ ಸಹಿ ಮಾಡ್ಕೊಂಡು ಬಾ ಎಂದು ಹೇಳಿ ಒಂದು ಫಾರ್ಮ್ ಕೊಟ್ಟರು. ಎಷ್ಟೋ ಸಂತೋಷದಿಂದ ಆ ಡ್ರಿಲ್ ಮಾಸ್ಟರ್ ಆ ಫಾರ್ಮ್ ತಂದು ನನಗೆ ಕೊಟ್ಟರು. ಕೊಟ್ಟ ನಂತರ 5 ನಿಮಿಷಗಳಲ್ಲಿ ನನ್ನ ಹೆಡ್ ಮಾಸ್ಟರ್ ಬಳಿಗೆ ಹೋಗಿ ಸಂತೋಷದಿಂದ ಆ ಫಾರ್ಮ್ ಸಬ್ಮಿಟ್ ಮಾಡಿದೆ. ಹೆಡ್ ಮಾಸ್ಟರ್ ನನ್ನ ಕಡೆಗೆ ನೋಡಿದ್ರು. ನೋಡಿ ಮಗನೇ, ನಿಮ್ಮ ಊರು ಯಾವ ಊರು ಅಂದ್ರು. ನಮ್ಮ ಊರು ಪಕ್ಕದ ಊರು ಅಂದೆ. ಅಲ್ಲಿಗೆ ಹೋಗಲು ಎಷ್ಟೊತ್ತಾಗುತ್ತೆ ಎಂಬುದಾಗಿ ಕೇಳಿದ್ರು. ಒಂದು 15ರಿಂದ 20 ನಿಮಿಷ ಹಿಡಿಯುತ್ತೆ ಅಂದೆ. ಮತ್ತೆ ತಿರುಗಿ ಬರಲು 15-20 ನಿಮಿಷ ಆಗುತ್ತೆ ಅಂದೆ. ನಿಮ್ಮ ಫಾದರ್ಗಾಗಲಿ ಮದರ್ಗಾಗಲಿ ಸೈನ್ ಮಾಡಿಸಿಕೊಳ್ಳುವುದಕ್ಕಾಗಿ ಒಂದು 5 ನಿಮಿಷ ಹಿಡಿಯುತ್ತೆ ಅಂದೆ. ಹೋಗಿ ಬರುವುದಕ್ಕೆ ಒಂದು 30ರಿಂದ 40 ನಿಮಿಷ ಆಗುತ್ತೆ, ಸೈನ್ ಮಾಡಿಸಿಕೊಳ್ಳುವುದಕ್ಕಾಗಿ ಒಂದು 45 ನಿಮಿಷ ಆಗುತ್ತೆ ಅಲ್ಲವೇ? 5 ನಿಮಿಷದಲ್ಲೇ ಹೇಗೆ ಸೈನ್ ಮಾಡಿಕೊಟ್ರಪ್ಪ? ಆಗ ಅಷ್ಟು ಯೋಚಿಸಿಲ್ಲ ನಾನು. ಸೊ ಸ್ಟಾಫ್ ರೂಮಲ್ಲೇ ನಾನೇ ಸಹಿ ಮಾಡಿಬಿಟ್ಟಿದ್ದೆ. ಅಮ್ಮಳ ಸೈನ್ ನಾನೇ ಮಾಡಿ ಓಡೋಡಿ ಹೋಗಿ ಅವರಿಗೆ ಕೊಟ್ಟೆ. ಆ ಸಂತೋಷದಲ್ಲಿ ಹೋಗಿ ಸಿಕ್ಕಾಕೊಂಡೆ. ಅವರು ಬಹಳಷ್ಟು ಬೈದರು ನನಗೆ. ಅವ್ರು ಹೇಳಿದ್ರು, ಈಗ ಹೋಗಿ ನಿನ್ನ ಫಾದರ್ಗಾಗಲಿ ಮದರ್ಗಾಗಲಿ ಕರತಾ ಎಂದು ಹೇಳಿ ಕಳಿಸಿದ್ರು. ಏನನ್ನು ಹೇಳಿ ಈಗ ಅಮ್ಮಳಿಗೆ ನಾನು ಕರ್ತರಬೇಕು, ಏನು ಹೇಳಬೇಕು? ಏನೋ ಒಂದು ಸ್ಟೋರಿ ಹೇಳಿ ಅಮ್ಮಳಿಗೆ ಬಹಳ ರಿಕ್ವೆಸ್ಟ್ ಮಾಡಿ ಅಮ್ಮಳಿಗೆ ಕರೆತಂದೆ. ಆ ಹೆಡ್ ಮಾಸ್ಟರ್ ಅವರ ರೂಮ್ ಒಳಗೆ ನನ್ನ ಅಮ್ಮಳಿಗೆ ಕರೆದೊಯ್ದಾಗ ಆಫೀಸ್ನಲ್ಲಿ ಅವರು ನನ್ನ ಅಮ್ಮಳಿಗೆ ನೋಡಿ, ಏನಮ್ಮ ಇವನು ನಿಮ್ಮ ಮಗನೇನಾ ಎಂದು ಕೇಳಿದ್ರು. ಹೌದು ಸರ್ ಅಂದಳು. ನೀವು ಹೆತ್ತಿದ್ರೂ ಹೆತ್ತಿದ್ರಿ, ಆದರೆ ಇಂತಹ ಕೆಲಸಕ್ಕೆ ಬಾರದವನಿಗೆ ಯಾಕೆ ಹಡಿದ್ರಿ ಅಮ್ಮ ಎಂದು ನನ್ನ ಅಮ್ಮಳಿಗೆ ಡೈರೆಕ್ಟಾಗಿ ಕೇಳಿದ್ರು. ಹಡಿದ್ರು ಹಡಿದ್ರಿ, ಯಾಕೆ ಇಂತಹ ಕೆಟ್ಟ ಮಗನಿಗೆ ಹಡದ್ರಿ? ಅಟೆಂಡೆನ್ಸ್ ಇಲ್ಲದಕ್ಕಾಗಿ ಮೇಲಧಿಕಾರಿಗಳಿಗೆ ಅಪ್ಲಿಕೇಶನ್ ಕಳಿಸುವುದಕ್ಕೋಸ್ಕರ ಡ್ರಿಲ್ ಮಾಸ್ಟರ್ ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ, ಅದಕ್ಕಾಗಿ ಒಂದು ಫಾರ್ಮ್ ಕೊಟ್ರೆ, ಈ ದಿನ ಫೋರ್ಜರಿಯಾಗಿ ನಿಮ್ಮ ಸೈನೇ ಮಾಡಿದ್ದಾನೆ, ನಾಳಿನ ದಿನ ಇನ್ನು ಯಾರ್ಯಾರ ಸೈನ್ ಮಾಡ್ತಾನೋ ಗೊತ್ತಿಲ್ಲ. ಹಡಿದ್ರು ಹಡಿದ್ರಿ, ಇಂತಹ ಕೆಟ್ಟ ಮಗನಿಗೆ ಯಾಕೆ ಹಡಿದ್ರಮ್ಮ ನೀವು ಎಂಬುದಾಗಿ ಹೀಗೆ ನನ್ನ ಅಮ್ಮಳಿಗೆ ಹೇಳಿದಾಗ ಅಮ್ಮಳ ಬಾಯಲ್ಲಿ ಒಂದು ಮಾತು ಬರಲಿಲ್ಲ.
ತಲೆ ಬಾಗಿಸಿಕೊಂಡು ತಲೆ ತಗ್ಗಿಸಿಕೊಂಡು ಹಾಗೆ ನಿಂತಳು. ಪ್ರಿಯ ತಮ್ಮ ತಂಗಿಯಂದಿರೇ, ನಮ್ಮ ಜೀವಿತದಲ್ಲಿ ವಿದ್ಯಾಭ್ಯಾಸ ಸರಿಯಾಗಿ ಮಾಡದೆ ಅಲೆಮಾರಿಗಳಾಗಿ ತಿರುಗಾಡುವಾಗ, ವಿದ್ಯಾಭ್ಯಾಸದಲ್ಲಿ ಸೋತಾಗ, ಶಿಕ್ಷಣದಲ್ಲಿ ಸೋತು ಹೋದಾಗ ಮರೆಯಬೇಡಿರಿ, ನೀವೊಬ್ಬರಷ್ಟೇ ಫೇಲ್ ಆಗ್ತಿಲ್ಲ, ನಿಮ್ಮೊಂದಿಗೆ ನಿಮ್ಮ ತಂದೆಗೂ ಫೇಲ್ ಮಾಡ್ತಾ ಇದ್ದೀರಿ, ನಿಮ್ಮ ತಾಯಿಗೂ ಫೇಲ್ ಮಾಡ್ತಿದ್ದೀರಿ, ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಕೂಡ ನೀವು ಫೇಲ್ ಮಾಡ್ತಾ ಇದ್ದೀರಿ. ಆ ದಿನ ನಾನು ಅಮ್ಮಳಿಗೂ ಫೇಲ್ ಮಾಡಿದೆ, ಅಪ್ಪನಿಗೂ ಫೇಲ್ ಮಾಡಿದೆ, ಮನೆಯಲ್ಲಿರುವಂಥವರೆಲ್ಲರಿಗೂ ಕೂಡ ಅವಮಾನಪಡಿಸಿದೆ. ನಾಚಿಕೆಯಿಂದ ನನ್ನ ಅಮ್ಮ ತಲೆ ತಗ್ಗಿಸಿಕೊಂಡಿದ್ದು ನನಗಿನ್ನೂ ನೆನಪಿದೆ. ಆ ದಿನ ನನ್ನ ತಾಯಿಗೆ ಪರಿಚಯಿಸಿದೆ. ಏನೆಂದು? ಒಬ್ಬ ಅಪ್ರಯೋಜಕನಿಗೆ ಹೆತ್ತಂತಹ ತಾಯಿ ಎಂದು ಪರಿಚಯಿಸಿದೆ. ತಮ್ಮ ತಂಗಿಯಂದಿರೇ, ನಿಮ್ಮ ತಂದೆ ತಾಯಿಗಳಿಗೆ ಹೇಗೆ ಪರಿಚಯಿಸಲಿಕ್ಕಿದ್ದೀರಿ? ಒಬ್ಬ ಕಳ್ಳನಂತೆ ಪರಿಚಯಿಸಲಿಕ್ಕಿದ್ದೀರಾ? ಒಬ್ಬ ದುರ್ಮಾರ್ಗಿಯಾಗಿ ಪರಿಚಯಿಸಲಿಕ್ಕಿದ್ದೀರಾ? ಒಬ್ಬ ಕುಡುಕನಾಗಿ ಪರಿಚಯಿಸಲಿಕ್ಕಿದ್ದೀರಾ? ಆ ದಿನ ನಾನು ನನ್ನ ತಾಯಿಗೆ ಒಬ್ಬ ಅಪ್ರಯೋಜಕ ಮಗನಾಗಿ ಪರಿಚಯಿಸಿದೆ. ಹಡ್ದ್ರೂ ಹಡ್ದಮ್ಮ, ಇಂತಹ ಕೆಲಸಕ್ಕೆ ಬರೆದವನಿಗೆ ಯಾಕೆ ಹಡ್ದೆ ಎಂದು ಹೆಡ್ ಮಾಸ್ಟರ್ ಹೇಳಿದ್ರು. ನಿಮ್ಮ ತಂದೆ ತಾಯಿಗಳಿಗೆ ಹೇಗೆ ಪರಿಚಯಿಸಲಿಕ್ಕಿದ್ದೀರಿ ಕೇಳಿರಿ. ಆ ದಿನ ಯೋಸೇಫನು ತನ್ನ ತಂದೆಗೆ, ಚಕ್ರವರ್ತಿಯಾದ ಫರೋಹನಿಗೆ ಯಾವ ರೀತಿ ಪರಿಚಯಿಸಿದನು ಗೊತ್ತಾ? ಪ್ರಧಾನ ಮಂತ್ರಿಯಾಗಿ ಹೋಗಿ ತನ್ನ ತಂದೆಗೆ ಪರಿಚಯ ಮಾಡಿಸುತ್ತಾನೆ. ಇದು ನಿಮ್ಮ ತಂದೆಗೆ ನಿಮ್ಮ ತಾಯಿಗೆ ಕೊಡಬೇಕಾದಂತಹ ಸನ್ಮಾನ ಆಗಿದೆ. ತಂದೆಯೆಂದರೆ ತಾಯಿಯೆಂದರೆ ದಯವಿಟ್ಟು ಕೇಳ್ರಿ. ಸಾಧಾರಣವಾಗಿ ನಮ್ಮ ಮಕ್ಕಳು ಅವರು ಓದುತ್ತಾ ಇರುವಾಗ, ಬೆಳೆಯುತ್ತಾ ಇರುವಾಗ ಅವರು ಯಾರ ಹೆಸರು ಹೇಳ್ಕೊಳ್ತಾರೆ ಹೇಳಿ? ನಿಮ್ಮ ಹೆಸರೇ ಹೇಳ್ಕೊಳ್ತಾರೆ. ಏನಪ್ಪಾ, ಯಾರ ಮಗ ನೀನು ಎಂದು ಕೇಳಿದ್ರೆ, ತಂದೆ ಎಂದರೆ ಕೇಳ್ತಿದ್ದೀರಾ, ತಾಯಿ ಎಂದರೆ ಕೇಳ್ತಿದ್ದೀರಾ? ನಿಮ್ಮ ಮಗನಾಗಲಿ ನಿಮ್ಮ ಮಗಳಾಗಲಿ ನಿಮ್ಮ ಹೆಸರು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ನಾನು ಇಂಥವರ ಮಗನಾಗಿದ್ದೇನೆ ಎಂಬುದಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಅದಕ್ಕೆ ಕೇಳ್ತಿದ್ದೇನೆ, ತಂದೆ ಎಂದರೆ ತಾಯಿ ಎಂದರೆ ನಿಮ್ಮ ಮಗನಾಗಲಿ ಮಗಳಾಗಲಿ ಅವರು ತಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಇಲ್ಲವೇ ಸ್ಕೂಲ್ನಲ್ಲಾಗಿರ್ಬೋದು, ಹೊರಗಾಗಿರ್ಬೋದು, ಎಲ್ಲೇ ಆಗಿರಬಹುದು, ಯಾರ ಮಗನು ನೀನು ಎಂದು ಕೇಳಿದಾಗ ಇನ್ಯಾರ ಮಗನು? ಅದೇ ಆ ಬೀದಿಯ ಕೊನೆಯಲ್ಲಿರುವಂತಹ ಆ ಕುಡುಕನ ಮಗನು ನಾನು ಎಂದು ಹೀಗೆ ಹೇಳಬೇಕೋ? ಆ ಜಗಳಗಂಟೆಯ ಮಗನು ನಾನು ಎಂದು ಹೀಗೆ ಹೇಳಬೇಕೋ? ಒಬ್ಬ ಅಲೆಮಾರಿಯ ಮಗನಾಗಿದ್ದೇನೆಂದು ಹಾಗೆ ಹೇಳಬೇಕೋ? ವಿಚ್ಛೇದನ ಪಡೆದುಕೊಂಡು ಬೇರ್ಪಟ್ಟಂತಹ ಅವರ ಮಗನು ನಾನು ಹಾಗೋ ಹೇಳಬೇಕಾದದ್ದು? ಕೇಳ್ತಿದ್ದೇನೆ ತಂದೆ ತಾಯಿಗಳೇ, ನಿಮ್ಮ ಮಗನಾಗಲಿ ಮಗಳಾಗಲಿ ನಿಮ್ಮ ಕುರಿತಾಗಿ ಹೆಮ್ಮೆಯಿಂದ ಲೋಕಕ್ಕೆ ಹೇಳುವ ರೀತಿಯಲ್ಲಿ ನೀವು ಜೀವಿಸುವಂಥದ್ದು ನಿಮ್ಮ ಮಕ್ಕಳಿಗೆ ನೀವು ಕೊಡುವಂತಹ ಬಹುಮಾನ ಆಗಿದೆ.
ಈ ದಿನ ನನ್ನ ಮಕ್ಕಳು ಎಲ್ಲಿಗೆ ಹೋದರು? ನಾವು ಸತೀಶ್ ಕುಮಾರ್ ಅವರ ಮಕ್ಕಳಾಗಿದ್ದೇವೆ ಎಂದು ಹೇಳಿಕೊಂಡಾಗ ಅವರು ಎಷ್ಟೋ ಹೆಮ್ಮೆ ಪಡುತ್ತಾರೆ. ಅದರ ವಿಷಯದಲ್ಲಿ ನಾನು ಹೆಮ್ಮೆ ಪಡ್ತಿಲ್ಲ, ಆದರೆ ದೇವರು ನನಗೆ ಕೊಟ್ಟ ಕೃಪೆಯ ಕುರಿತು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ನಿಮ್ಮ ಹೆಸರನ್ನು ಹೇಳಿ ಹೆಮ್ಮೆ ಪಡಬೇಕು. ನಮ್ಮ ತಂದೆ ಇಂಥವರೆಂದು, ನಮ್ಮ ತಾಯಿ ಇಂಥವರೆಂದು. ತಮ್ಮ ತಂಗಿಯಂದರೆ ಜಾಗ್ರತೆಯಿಂದ ಕೇಳ್ರಿ. ಒಂದು ದಿನ ಬರುತ್ತೆ, ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ಬಗ್ಗೆ ಏನ್ ಹೇಳಬೇಕು ಗೊತ್ತಾ? ಒಂದು ದಿನ ಬರಬೇಕು. ಮನಪೂರ್ವಕವಾಗಿ ಕೋರುತ್ತಿದ್ದೇನೆ, ಕರ್ತನಿಗೂ ಬೇಡಿಕೊಳ್ತಿದ್ದೇನೆ. ಏನೆಂದು ಗೊತ್ತಾ? ಒಂದು ದಿವಸ ನನ್ನ ಮಕ್ಕಳು ಎಂತಹ ಉನ್ನತ ಮಟ್ಟಕ್ಕೆ ಬೆಳೆಯಬೇಕೆಂದರೆ ಅವರ ಬಗ್ಗೆ ನಾನು ಹೇಳ್ಕೊಳ್ಬೇಕು. ಏನೆಂದು? ನಾನು ಪ್ರಿನ್ಸ್ ಮಗನ ತಂದೆ, ಸುಹಾಸ್ ಮಗನ ತಂದೆ ಎಂಬುದಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ತಮ್ಮ ತಂಗಿಯಂದಿರೇ, ನಿಮಗೇನಾದರೂ ಅರ್ಥ ಆಗ್ತಿದೆಯಾ? ಚಿಕ್ಕಂದಿನಲ್ಲಿ ನಾವು ಅಪ್ಪ ಅಮ್ಮನ ಹೆಸರು ಹೇಳಿಕೊಳ್ಳಲು ಹೆಮ್ಮೆ ಪಡುವವರಾಗಿರ್ತೇವೆ. ಅದು ಅಪ್ಪ ಅಮ್ಮ ನಮಗೆ ಕೊಟ್ಟ ಬಹುಮಾನ ಆಗಿದೆ. ಅದೇ ರೀತಿ ದೊಡ್ಡವರಾದ ಮೇಲೆ ಅದೇ ತಂದೆ ತಾಯಿ ನಿಮ್ಮ ಬಗ್ಗೆ ಹೇಳಬೇಕು, ನಾನು ಇಂತಹ ಮಗನಿಗೆ ತಂದೆ ಎಂಬುದಾಗಿ, ಇಂಥ ಮಗನ ತಾಯಿ ಎಂಬುದಾಗಿ. ಈ ರೀತಿ ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ಹೆಸರನ್ನು ಹೇಳಿಕೊಂಡು ಅವರು ತಮ್ಮನ್ನು ತಾವು ಪರಿಚಯಿಸಿಕೊಳ್ಳುವಂಥದ್ದು ನೀವು ಅವರಿಗೆ ಕೊಡಬಲ್ಲಂತಹ ಬಹುಮಾನ ಆಗಿದೆ. ಏನ್ ಮಾಡ್ಲಿಕ್ಕಿದ್ದೀರಿ ತಂದೆ ಎಂದರೆ, ಏನ್ ಮಾಡ್ಲಿಕ್ಕಿದ್ದೀರಿ ತಾಯಿ ಎಂದರೆ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ಹೆಮ್ಮೆ ಪಡುವ ಹಾಗೆ. ತಮ್ಮ ತಂಗಿಯೆಂದರೆ ಕೇಳ್ತಿದ್ದೇನೆ, ಏನಾಗ್ಲಿಕ್ಕಿದ್ದೀರಿ ನಾಳಿನ ದಿನದಲ್ಲಿ? ನಿಮ್ಮ ತಂದೆ ತಾಯಿಗಳನ್ನು ಹೇಗೆ ನೀವು ಸನ್ಮಾನಿಸಲಿಕ್ಕಿದ್ದೀರಿ? ನನ್ನ ತಾಯಿಗೆ ನನ್ನ ಚಿಕ್ಕಂದಿನಲ್ಲಿ ಬಹಳ ಅವಮಾನಪಡಿಸಿದೆ. ದೇವರನ್ನು ನನ್ನ ಜೀವಿತದಲ್ಲಿ ನಾನು ಅಂಗೀಕರಿಸದೇ ಇರುವಾಗ, ದೇವರನ್ನು ನನ್ನ ಜೀವಿತದಲ್ಲಿ ಅಂಗೀಕರಿಸಿದ ನಂತರ ನಾನು ದೇವರ ಸೇವೆ ಮಾಡಬೇಕೆಂಬ ತೀರ್ಮಾನ ತೆಗೆದುಕೊಂಡು ಕರ್ತನಿಗೋಸ್ಕರ ವೈರಾಗ್ಯದಿಂದ ಜೀವಿಸುತ್ತಿರುವಾಗ, ನನ್ನ ತಾಯಿಗೆ ಯಾರಾದರೂ ಭೇಟಿಯಾಗುವಾಗ ಏನೆಂದು ಹೇಳ್ತಾ ಇದ್ರು ಗೊತ್ತಾ? ಹೇಳ್ತೇನೆ ಕೇಳಿ. ರಾಜಮಾತೆ. ಏನನ್ನುತ್ತಾ ಇದ್ರು? ರಾಜಮಾತೆ ಎಂದು ನನ್ನ ತಾಯಿಗೆ ಕರೀತಾ ಇರುವಾಗ ಅವಳು ಎಷ್ಟೋ ಸಂತೋಷ ಪಡ್ತಾ ಇದ್ದಳು. ತಮ್ಮಂದೇರೆ, ತಂಗಿಯೆಂದರೆ, ನಿಮ್ಮ ತಾಯಿ ರಾಜಮಾತೆಯಂತಿರಬೇಕೆನ್ನುವುದು ಮರೆಯಬೇಡಿರಿ. ಆ ದಿನ ಯೋಸೇಫನು ಐಗುಪ್ತ್ಯ ದೇಶ ಪರಿಪಾಲಿಸುವಂತಹ ಪ್ರಧಾನಮಂತ್ರಿಯಾಗಿದ್ದ. ಅವನ ತಂದೆ ಏನೆಂದು ಹೇಳಿರುತ್ತಾನೆ ಗೊತ್ತಾ? ನಾನು ಏನು ಹೇಳಿರ್ತಾನೆ? ಈ ರಾಜ್ಯವನ್ನು ಪರಿಪಾಲಿಸುವಂತಹ ಯೋಸೇಫನ ತಂದೆಯಾಗಿದ್ದೇನೆ. ಅದು ಘನತೆ ಅಂದ್ರೆ ಅದು ಯೋಸೇಫನು ತನ್ನ ತಂದೆಗೆ ಕೊಟ್ಟ ಘನತೆ. ಕೇಳ್ತಿದ್ದೇನೆ ಪ್ರಿಯ ಸಹೋದರ ಸಹೋದರಿಯರೇ, ತಮ್ಮ ತಂಗಿಯೆಂದರೆ ನೀವು ಚೆನ್ನಾಗಿ ಓದಬೇಕು, ಪ್ರಯೋಜಕರಾಗಬೇಕು, ಉನ್ನತ ಸ್ಥಾನಕ್ಕೆ ಸೇರಬೇಕು. ನಾಳಿನ ದಿನದಲ್ಲಿ ನಿಮ್ಮ ತಂದೆ ತಾಯಿ ನಿಮ್ಮ ಹೆಸರು ಹೇಳ್ಕೊಳ್ಬೇಕು, ನಾನು ಇಂತಹ ಮಗನ ತಾಯಿಯಾಗಿದ್ದೇನೆ, ಇಂತಹ ಮಗನಿಗೆ ತಂದೆಯಾಗಿದ್ದೇನೆಂದು. ಒಂದು ದಿವಸ ಒಂದು ತಮಾಷೆಯ ವಿಷಯ ನನ್ನ ಅಮ್ಮ ನನಗೆ ಹೇಳಿದರು. ನನ್ನ ಅಮ್ಮ ಒಂದು ದಿವಸ ಟ್ರೈನಲ್ಲಿ ಪ್ರಯಾಣ ಮಾಡ್ತಿರುವಾಗ ಅದೇ ಬರ್ತಲ್ಲಿ ಕೆಲವರಿದ್ದರು. ಅಷ್ಟರಲ್ಲಿಯೇ ಯಾರೋ ಒಬ್ಬರ ಕೈಯಲ್ಲಿ calvary ಕಾಂತಿ ಎನ್ನುವಂತಹ ಮ್ಯಾಗಝಿನ್, ನಾನು ಪ್ರಚುರಪಡಿಸಿರುವಂತಹ ಮ್ಯಾಗಝಿನ್ ಅವರು ಓದುತ್ತಾ ಇದ್ರಂತೆ. ಆ ಮ್ಯಾಗಝಿನ್ ಓದುವ ವ್ಯಕ್ತಿ ಮ್ಯಾಗಝಿನ್ ಓದುತ್ತಾ ಕೂತ್ರೆ ಎದುರುಗಡೆ ಇರುವ ವ್ಯಕ್ತಿ ನನಗೂ ಸ್ವಲ್ಪ ಓದಲು ಕೊಡ್ರಿ ಎಂಬುದಾಗಿ ಕೇಳಿದ್ರಂತೆ. ಸ್ವಲ್ಪ ಅವರ ಮಧ್ಯೆ ಡಿಸ್ಕಷನ್ ಆಯ್ತಂತೆ. ಅವ್ರು ಮಾತಾಡ್ತಾ ಹೇಳಿದ್ದೇನೆಂದ್ರೆ, ಈ ಸತೀಶ್ ಕುಮಾರ್ ಬಹಳ ಒಳ್ಳೊಳ್ಳೆ ಆರ್ಟಿಕಲ್ಸ್ ಬರೆಯುತ್ತಾರೆ, ಬಹಳ ಒಳ್ಳೆ ರೀತಿಯಿಂದ ಸೇವೆ ಮಾಡ್ತಿದ್ದಾರೆ, ಬಹಳ ಚೆನ್ನಾಗಿ ವಾಕ್ಯ ಸಾರ್ತಾರೆ ಎಂದು ಹೀಗೆ ಅವರೆಲ್ಲರೂ ಹಿಗ್ಗುತ್ತಾ ತಮ್ಮ ತಮ್ಮೊಳಗೆ ಮಾತಾಡಿಕೊಳ್ತಿರುವಾಗ ಪಕ್ಕದಲ್ಲಿಯೇ ನನ್ನ ತಾಯಿ ಕೂತ್ಕೊಂಡು ಅವ್ರು ಆಡುವ ಮಾತು ಕೇಳಿಸಿಕೊಳ್ತಾ ಇದ್ರಂತೆ. ಅವರೆಲ್ಲ ಮಾತಾಡ್ತಾ ಮಾತಾಡ್ತಾ ನನ್ನ ತಾಯಿ ಕೇಳಿದ್ರಂತೆ, ಅಮ್ಮ ನಿಮಗೆ ಗೊತ್ತಾ, ಆ ಸತೀಶ್ ಬ್ರದರ್ ಅವರು ಎಷ್ಟೋ ಚೆನ್ನಾಗಿ ವಾಕ್ಯ ಹೇಳ್ತಾರೆ, ಎಷ್ಟೋ ಒಳ್ಳೆ ಒಳ್ಳೆ ಆರ್ಟಿಕಲ್ಸ್ ಬರೆಯುತ್ತಾರೆ, ಯಾವ ತಾಯಿ ಹೆತ್ತ ಮಗನೋ ಗೊತ್ತಿಲ್ಲ, ಅವರ ಬಗ್ಗೆ ನಿಮಗೆ ಗೊತ್ತಾ ಅಂದಾಗ ನನ್ನ ತಾಯಿ ಹೇಳಿದ್ರಂತೆ, ಆ ಮಗನು ಬೇರೆ ಯಾರೂ ಅಲ್ಲ, ನಾನು ಹೆತ್ತ ಮಗನು ಅಂದ್ರು. ತಮ್ಮ ತಂಗಿಯಂದಿರೇ, ನಿಮ್ಮ ಕುರಿತಾದ ಸಂಭಾಷಣೆ ಬರುವಾಗ, ನಿಮ್ಮ ಕುರಿತಾದ ಪ್ರಸ್ತಾವನೆ ಬರುವಾಗ ನಿಮ್ಮ ತಂದೆ ನಿಮ್ಮ ತಾಯಿ ಹೆಮ್ಮೆ ಪಡುವಂತೆ ಜೀವಿಸಿರಿ. ಅಷ್ಟೇ ಹೊರತು ನೀವು ಪೋಕಿರಿಯ ಚೇಷ್ಟೆಗಳನ್ನು ಮಾಡುತ್ತಾ, ನೀವು ಪಾಪಿಷ್ಟ ಕೆಲಸಗಳನ್ನು ಮಾಡುತ್ತಾ, ನೀವು ಹುಡುಗಿಯರ ಜೀವಿತ ನಾಶ ಮಾಡುತ್ತಾ, ನೀವು ಯಾವುದೋ ಒಬ್ಬ ಹುಡುಗನ ಪ್ರೀತಿಯಲ್ಲಿ ಬಿದ್ದು ಓದುವುದನ್ನೆಲ್ಲ ಬಿಟ್ಟು ಬಿಟ್ಟು ಮದುವೆಗಿಂತ ಮುಂಚೆಯೇ ಪ್ರೆಗ್ನೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಅಬಾರ್ಷನ್ ಮಾಡಿಕೊಂಡು ನಿಮ್ಮ ತಂದೆ ತಾಯಿಗೆ ಅವಮಾನಗೊಳಿಸಿ ಅವರು ಬದುಕಿರುವಾಗಲೇ ಅವರನ್ನು ಕೊಲ್ಲುವ ಪ್ರಯತ್ನ ಮಾಡಬೇಡಿರಿ. ನಿಮ್ಮ ತಂದೆಗೆ ನಿಮ್ಮ ತಾಯಿಗೆ ಸನ್ಮಾನಿಸಿರಿ ಎಂದರೆ ಅದರ ಅರ್ಥ ನಿಮ್ಮ ಪ್ರಸ್ತಾವನೆ ಬಂದ ಪ್ರತಿ ಸಾರಿ ನಿಮ್ಮ ತಂದೆ ತಾಯಿ ಹೆಮ್ಮೆ ಪಡಬೇಕು. ಅವರು ಹೆಮ್ಮೆ ಪಡುವ ಹಾಗೆ ನೀವು ಜೀವಿಸಬೇಕು. ಅದು ಯಾವಾಗ ಸಾಧ್ಯ ಗೊತ್ತಾ? ನನ್ನ ಜೀವಿತದಲ್ಲಿ ಕ್ರಿಸ್ತನನ್ನು ನಾನು ಅಂಗೀಕರಿಸದೇ ಇರುವಾಗ ತಂದೆ ತಾಯಿಗಳಿಗೆ ನಾನು ಬಹಳ ಕಾಡಿಸಿದೆ. ನನ್ನ ತಾಯಿ ಏನ್ ಹೇಳಿ ಅಳ್ತಾ ಇದ್ರು ಗೊತ್ತಾ? ಮಗನೇ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟದಿದ್ರೆ ಚೆನ್ನಾಗಿರ್ತಾ ಇತ್ತು ಮಗನೇ, ನನ್ನ ಹೊಟ್ಟೆಯಲ್ಲಿ ಹುಟ್ಟಲಾರದಿದ್ರೆ ಚೆನ್ನಾಗಿರ್ತಿತ್ತು ಎಂದು ಹೇಳಿ ಅಳ್ತಾ ಇದ್ರು. ಯಾವಾಗ? ಕ್ರಿಸ್ತನನ್ನು ನನ್ನ ಜೀವಿತದಲ್ಲಿ ಅಂಗೀಕರಿಸದೇ ಇರುವಾಗ. ಆ ಕ್ರಿಸ್ತನನ್ನು ನಾನು ನನ್ನ ಜೀವಿತದಲ್ಲಿ ಅಂಗೀಕರಿಸಿದಾಗ ಆ ಸತೀಶ್ ಕುಮಾರ್ ಬೇರೆ ಯಾರೂ ಅಲ್ಲ ರೀ, ನನ್ನ ಮಗನೇ ಎಂಬುದಾಗಿ ಹೇಳಲು ನನ್ನ ತಾಯಿ ಎಷ್ಟೋ ಹೆಮ್ಮೆ ಪಟ್ಟಿದ್ರು, ಎಷ್ಟೋ ಗೌರವವೆಂದು ಭಾವಿಸಿದ್ರು. ಕಾರಣ ಗೊತ್ತಾ? ಕ್ರಿಸ್ತನು ಪ್ರಯೋಜನವಿಲ್ಲದ ನನ್ನನ್ನು ಉಪಯುಕ್ತ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಯಾವ ಕ್ರಿಸ್ತನು ನನ್ನ ಜೀವಿತ ಉಪಯುಕ್ತ ಪಾತ್ರೆಯನ್ನಾಗಿ ಮಾರ್ಪಡಿಸಿದಾರೋ ಅದೇ ಕ್ರಿಸ್ತನು ನಿಮ್ಮ ಜೀವಿತವೂ ಕೂಡ ತಮ್ಮಂದಿರೇ, ನಿಮ್ಮ ಜೀವಿತವನ್ನು ಕೂಡ ತಂಗಿಯಂದಿರೇ ಮಾರ್ಪಡಿಸಬಲ್ಲರು. ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ವಿಷಯದಲ್ಲಿ ಹೆಮ್ಮೆ ಪಡುವಂತೆ ಮಾಡಬಲ್ಲರು. ಯಾವಾಗ? ನಿಮ್ಮ ಜೀವಿತವನ್ನು ನೀವು ಯೇಸುವಿಗೆ ಅರ್ಪಿಸಿಕೊಟ್ಟಾಗ. ನಿಮ್ಮ ಜೀವಿತದಲ್ಲಿ ಯೇಸು ಬರಲಾರದೆ, ನಿಮ್ಮ ಜೀವಿತದಲ್ಲಿ ಯೇಸುವನ್ನು ನೀವು ಅಂಗೀಕರಿಸಲಾರದೆ ಇಷ್ಟಾನುಸಾರವಾಗಿ ನೀವು ಜೀವಿಸುವುದಾದರೆ ಅಲೆಮಾರಿಯಂತೆ ತಿರುಗಾಡುತ್ತಾ, ಕೆಟ್ಟವರೊಂದಿಗೆ ತಿರುಗಾಡುತ್ತಾ, ಕೆಟ್ಟ ಸ್ನೇಹಿತರು, ಕೆಟ್ಟ ವ್ಯಸನಗಳಿಗೆ ನೀವು ಬಂಧಿತರಾಗಿರುವುದಾದರೆ ನಿಮ್ಮ ತಂದೆ ತಾಯಿಗಳಿಗೆ ನೀವು ನರಕಯಾತನೆ ತೋರಿಸ್ತೀರಿ. ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳುವಿರಾ? ನನ್ನ ಕುರಿತಾದ ಪ್ರಸ್ತಾವನೆ ಯಾವತ್ತೇ ಬಂದರೂ, ಯಾರೇ ಮಾತಾಡಿದರೂ ನನ್ನ ತಂದೆ ನನ್ನ ತಾಯಿ ಹೆಮ್ಮೆ ಪಡಬೇಕು, ಅವ್ರು ಹೆಮ್ಮೆ ಪಡುವಂತೆ ನಾನು ಜೀವಿಸಬೇಕು. ಆ ದಿನ ಯೋಸೇಫನು ತನ್ನ ತಂದೆಗೆ ಫರೋಹನ ಬಳಿಗೆ ಕರೆದೊಯ್ದಾಗ ಹೇಗೆ ಕರೆದೊಯ್ದ ಗೊತ್ತಾ? ಪ್ರಯೋಜನವಿಲ್ಲದವನಾಗಿ ಅಲ್ಲ ಪ್ರಿಯರೇ, ಮತ್ತೇಗೆ? ಪ್ರಧಾನ ಮಂತ್ರಿಯಾಗಿ ಎಷ್ಟೋ ಹೆಮ್ಮೆಯಿಂದ ಕರೆದೊಯ್ತಾನೆ. ಆ ದಿನ ಆ ಪ್ಯಾಲೇಸಿನಲ್ಲಿ ಯಾಕೋಬನು ನಡ್ಕೊಂಡು ಹೋಗುವಾಗ ನೋಡಿ ಎಷ್ಟೋ ಸಂತೋಷ ಪಡ್ತಾನೆ, ಎಷ್ಟೋ ಹೆಮ್ಮೆ ಪಡ್ತಾನೆ, ಎಷ್ಟೋ ಗೌರವ ಪಡ್ತಾನೆ. ಆದರೆ ದಯವಿಟ್ಟು ಗಮನಿಸಿ, ಯಾಕೋಬನು ಎಲ್ಲಿಂದ ಬರುತ್ತಾನೆ? ಬರಗಾಲದಿಂದ ಕೂಡಿರುವ ದೇಶದಿಂದ ಬರುತ್ತಾನೆ. ಯಾವ ಪರಿಸ್ಥಿತಿಯಲ್ಲಿ ಬರುತ್ತಾನೆ? ಬರಗಾಲದ ನಿಮಿತ್ತ ಹೊಟ್ಟೆ ಹಸಿವಿನಿಂದ ಸುಡುತ್ತಿರುವ ಪರಿಸ್ಥಿತಿಯಲ್ಲಿ ಬಂದ. ಅದು ಯಾವ ಸ್ಥಿತಿ? ಬಡ ಸ್ಥಿತಿ. ದಯವಿಟ್ಟು ಕೇಳ್ರಿ, ಆ ದಿನ ವಾಸ್ತವದಲ್ಲಿ ಯಾಕೋಬನು ಬಡ ಸ್ಥಿತಿಯಲ್ಲಿಯೇ ಇದ್ದ ಪ್ರಿಯರೇ. ಆದರೆ ಹೆತ್ತಂತಹ ಮಗನು ಮಾತ್ರ ಯಾಕೋಬನಿಗೇನ್ ಮಾಡಿದ? ಉನ್ನತವಾದ ಸ್ಥಾನದಲ್ಲಿ ನಿಲ್ಲಿಸಿದ. ತಮ್ಮ ತಂಗಿಯಂದಿರೇ, ನಿಮ್ಮ ತಂದೆ ತಾಯಿ ಬಡವರಾಗಿರಬಹುದು, ಆದರೆ ನೀವು ಪ್ರಯೋಜಕರಾಗುವುದರ ನಿಮಿತ್ತ, ನೀವು ಪ್ರಧಾನ ಸ್ಥಾನದಲ್ಲಿ ಕೂತುಕೊಳ್ಳುವುದರ ನಿಮಿತ್ತ ನಿಮ್ಮ ತಂದೆ ತಾಯಿಗೆ ನೀವು ಹೆಮ್ಮೆ ಪಡಿಸಬಹುದು. ಎರಡನೇದು, ಯಾಕೋಬನು ಆ ರಾಜನ ಇಲ್ಲವೇ ಫರೋ ಚಕ್ರವರ್ತಿಯ ಪ್ಯಾಲೇಸಲ್ಲಿ ಹೆಜ್ಜೆ ಇಟ್ಟ ನಂತರ ಯಾರು ಯಾರನ್ನು ಆಶೀರ್ವದಿಸುತ್ತಾರೆ ಗೊತ್ತಾ ನಿಮಗೆ? ಫರೋ ಯಾಕೋಬನನ್ನು ಆಶೀರ್ವದಿಸಿದನು, ಯಾಕೋಬನು ಫರೋಹನನ್ನು ಆಶೀರ್ವದಿಸಿದನು. ಯಾರು ಯಾರನ್ನು? ವಾಸ್ತವದಲ್ಲಿ ಯಾರು ಯಾರಿಗೆ ಆಶೀರ್ವದಿಸ್ತಾರೆ? ಐಶ್ವರ್ಯವಂತರು ಬಡವರಿಗೆ, ದೊಡ್ಡವರು ಚಿಕ್ಕವರಿಗೆ ಆಶೀರ್ವದಿಸ್ತಾರೆ, ಅಷ್ಟೇ ಅಲ್ಲವೋ? ದೊಡ್ಡವರು ಚಿಕ್ಕವರನ್ನು ಆಶೀರ್ವದಿಸ್ತಾರೆ, ಐಶ್ವರ್ಯವಂತರು ಬಡವರನ್ನು ಆಶೀರ್ವದಿಸ್ತಾರೆ. ಆದರೆ ಯಾಕೋಬನು ಫರೋಹನಂತಹ ಚಕ್ರವರ್ತಿಗೆ ಆಶೀರ್ವದಿಸುವಂಥದ್ದು ಹೇಗೆ ಸಾಧ್ಯವಾಯಿತು? ದಯವಿಟ್ಟು ಗಮನಿಸಿ. ಫರೋ ಚಕ್ರವರ್ತಿಯು ಐಗುಪ್ತ್ಯ ದೇಶವನ್ನೇ ಆಳುವಂತಹ ಚಕ್ರವರ್ತಿಯಾಗಿದ್ದ. ಆದರೆ ಯಾಕೋಬನು ಒಬ್ಬ ಬಡವನಾಗಿದ್ದ. ಬಡವನಾಗಿದ್ರೂ ಕೂಡ ಒಂದು ವಿಷಯ ಮರೆಯಬೇಡಿ ಪ್ರಿಯರೇ, ಯಾಕೋಬನು ಒಂದು ರಾತ್ರಿ ದೇವರೊಂದಿಗೆ ಹೋರಾಡಿದ. ಏನೆಂದು? ದೇವರೇ, ಯೆಹೋವನೇ ನನ್ನನ್ನು ಆಶೀರ್ವದಿಸಿದ ಹೊರತು ನಾನು ನಿನ್ನನ್ನು ಬಿಟ್ಟು ಬಿಡೋದಿಲ್ಲ ಎಂದು ಪ್ರಾರ್ಥಿಸಿದ, ಮೊರೆಯಿಟ್ಟ, ಪ್ರಲಾಪಿಸಿದ. ಆ ದಿನ ಇಲ್ಲವೇ ಆ ರಾತ್ರಿ ದೇವರು ಯಾಕೋಬನಿಗೆ ಹೇಳ್ತಾರೆ, ಯಾಕೋಬನೇ, ಇನ್ನು ಮೇಲೆ ನಿನ್ನ ಹೆಸರು ಯಾಕೋಬ ಆಗಿರಲ್ಲ, ಇನ್ನು ಮೇಲೆ ನಿನ್ನ ಹೆಸರು ಇಸ್ರಾಯೇಲ್ ಆಗಿರುತ್ತೆ ಎಂದು ಹೇಳಿ ದೇವರು ಯಾಕೋಬನಿಗೆ ಏನ್ ಮಾಡಿದ್ರು? ಆಶೀರ್ವದಿಸಿದ್ರು. ಈಗ ಯಾಕೋಬನು ಏನಾದ? ಆಶೀರ್ವದಿಸಲ್ಪಟ್ಟಿದ್ದಾನೆ. ಈಗ ಯಾಕೋಬನ ಮೇಲೆ ಏನಿದೆ ಹೇಳಿ? ದೇವರ ಆಶೀರ್ವಾದವಿದೆ. ಆ ದೇವರ ಆಶೀರ್ವಾದ ಹೊಂದಿಕೊಂಡಿರುವ ಯಾಕೋಬನೊಳಗಡೆಯಿಂದ ಹುಟ್ಟಿ ಬಂದಂಥವನೇ ಯಾರು? ಯೋಸೇಫನು. ಬಡವನೇ ಆಗಿದ್ದ, ಆದಾಗ್ಯೂ ದೇವರ ಆಶೀರ್ವಾದ ಹೊಂದಿದವನಾಗಿದ್ದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಬಡವರಾಗಿದ್ದೀರಾ? ನಾನು ಬಡವಳು, ನಾನು ಬಡವನು, ಹೆಚ್ಚೇನು ಓದಿದವನಲ್ಲ, ಓದಿದವಳಲ್ಲ ಅನ್ನೋದಾದ್ರೆ ಕೇಳಿ, ನೀವು ಒಬ್ಬ ಬಡವನಾಗಿರ್ಬೋದು, ಬಡವಳಾಗಿರ್ಬೋದು, ಆದಾಗ್ಯೂ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದಿರಬಹುದು. ಆ ದಿನ ಯಾಕೋಬನು ಬಡವನೇ ಆಗಿದ್ದ, ಅಂದರೆ ಬರಗಾಲದಲ್ಲಿದ್ದ. ಹೊಟ್ಟೆ ಹಸಿವಿನಿಂದ ಸುಡುತ್ತಿರುವಾಗ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಾಗಿ ಬಂದ ಬಡವನೇ ಆಗಿದ್ದ. ಆದರೆ ಕೇಳಿ, ದೇವರ ಶಾಶ್ವತವಾದಂತಹ ಆಶೀರ್ವಾದ ಹೊಂದಿದವನಾಗಿದ್ದ. ಆ ಆಶೀರ್ವಾದ ಯೋಸೇಫನಲ್ಲಿಯೂ ಪ್ರವಹರಿಸಿತು. ಕೇಳ್ತಿದ್ದೇನೆ, ಐಗುಪ್ತ ದೇಶವನ್ನು ಪರಿಪಾಲಿಸುವಂತಹ ಚಕ್ರವರ್ತಿಯಾಗಿರುವ ಫರೋಹನು ದೊಡ್ಡವನೋ ಇಲ್ಲವೇ ತನ್ನ ಹೊಟ್ಟೆ ಕೂಡ ತುಂಬಿಸಿಕೊಳ್ಳಲಾರದಂತಹ ಕಡು ಬಡತನದಲ್ಲಿದ್ದಂತಹ ಯಾಕೋಬನು ದೊಡ್ಡವನು? ನೀವೇ ಹೇಳಿ, ಏನು ಅರ್ಥವಾಗುತ್ತೆ ನಿಮಗೆ? ಸಾಧಾರಣವಾಗಿ ಫರೋಹನೇ ನಮಗೆ ದೊಡ್ಡವನೆಂದು ಅನಿಸುತ್ತದೆ. ಅದು ವಾಸ್ತವವಲ್ಲ. ಯಾಕೆಂದರೆ ಆ ಕಾಲದಲ್ಲಿ ಫರೋ ಒಂದು ವೇಳೆ ಹೊಟ್ಟೆ ತುಂಬ ಊಟ ಮಾಡ್ತಿರೋದಾದ್ರೆ ಅದು ಯಾಕೋಬನ ಮಗನಾದ ಯೋಸೇಫನು ಕೊಟ್ಟಿರುವ ಭಿಕ್ಷೆಯಾಗಿತ್ತು. ಹಾಗೆಯೇ ಐಗುಪ್ತ್ಯ ದೇಶದಲ್ಲಿರುವ ಎಲ್ಲಾ ಪ್ರಜೆಗಳು ಹೊಟ್ಟೆ ತುಂಬ ಊಟ ಮಾಡ್ತಿರುವುದಾದರೆ ಹೇಳಿ, ಯಾರ ಭಿಕ್ಷೆಯಾಗಿದೆ? ಜೋರಾಗಿ ಹೇಳಿ, ಯೋಸೇಫನಿಂದಲೇ ಪ್ರಿಯರೇ. ಫರೋ ಊಟ ಮಾಡ್ತಾ ಇದ್ರು ಕೂಡ, ಫರೋಹನ ಅಧಿಕಾರಿಗಳೆಲ್ಲ ಊಟ ಮಾಡ್ತಾ ಇದ್ರು ಕೂಡ, ಐಗುಪ್ತ ದೇಶದಲ್ಲಿ ಪ್ರಜೆಗಳೆಲ್ಲ ಊಟ ಮಾಡ್ತಾ ಇದ್ರು ಕೂಡ, ಹೊಟ್ಟೆ ತುಂಬ ಊಟ ಮಾಡ್ತಿರುವುದಾದ್ರೆ ಅದೆಲ್ಲದಕ್ಕೆ ಕಾರಣ ಏನೆಂದರೆ ಯಾಕೋಬನ ಮೇಲಿರುವ ಆಶೀರ್ವಾದವೇ ಯೋಸೇಫನ ಮೇಲೆ ಇದೇ ಪ್ರಿಯರೇ. ತಂದೆಯೆಂದರೆ, ತಾಯಿಯೆಂದರೆ, ನೀವು ಬಡವರೇ ಆಗಿರಬಹುದು, ಆದರೆ ದೇವರ ಆಶೀರ್ವಾದವನ್ನು ನೀವು ಹೊಂದಿಕೊಂಡಿರುವುದಾದರೆ ಅದೇ ನಿಮ್ಮ ಮಕ್ಕಳಿಗೆ ದೊಡ್ಡ ಸ್ವಾಸ್ಥ್ಯವಾಗಿರುತ್ತೆ. ನಿಮಗೆ ಒಂದು ಸ್ವಂತ ಮನೆ ಇಲ್ಲದೆ ಇರಬಹುದು, ಆಸ್ತಿ ಪಾಸ್ತಿ ಇಲ್ಲದೆ ಇರಬಹುದು, ದೊಡ್ಡ ಭವನ ಇಲ್ಲದಿರಬಹುದು, ಸ್ಥಳ ಇಲ್ಲದೆ ಇರಬಹುದು, ಹೊಲ ಇಲ್ಲದೆ ಇರಬಹುದು, ಆದರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುವುದಾದರೆ ದೇವರು ನಿಮ್ಮ ಮಗನನ್ನೋ ಇಲ್ಲವೇ ಮಗಳನ್ನೋ ಉನ್ನತವಾದ ಸ್ಥಿತಿಗೆ ಕೊಂಡೊಯ್ದು ನಿಮ್ಮ ನಾಮವನ್ನು ಘನಪಡಿಸುವುದಕ್ಕಾಗಿ ದೇವರು ಶಕ್ತನಾಗಿದ್ದಾರೆ. ಈ ದಿನ ನನ್ನ ಪ್ರಶ್ನೆ ತಮ್ಮ ತಂಗಿಯೆಂದರೆ, ಏನ್ ಮಾಡೋಣ ತಂದೆ ತಾಯಿಗಳಿಗೆ? ಯಾವ ರೀತಿಯಾಗಿ ಲೋಕಕ್ಕೆ ಪರಿಚಯಿಸೋಣ ಅಂತೀರಿ? ನಿಮ್ಮ ಕುರಿತಾಗಿ ಅವರು ಯಾವತ್ತೇ ಮಾತಾಡಿದರು, ನಿಮ್ಮ ಕುರಿತು ಅವರು ಯಾವತ್ತೇ ಯೋಚಿಸಿದರು, ಅವರು ಸಂತೋಷಿಸುವ ಹಾಗೆ.
ನೀವು ಜೀವಿಸಬೇಕು. ಬೈಬಲ್ನಲ್ಲಿ ನಾವು ನೋಡ್ತೇವೆ, ಯಾಕೋಬನು ಯೋಸೇಫನನ್ನು ಪ್ರೀತಿಸಿದನು, ಎಷ್ಟೋ ಪ್ರೀತಿಸಿದನು. 17 ವರ್ಷಗಳವರೆಗೂ ಯಾಕೋಬನು ಯೋಸೇಫನನ್ನು ತನ್ನ ಬಳಿಯಲ್ಲಿಯೇ ಇಟ್ಟುಕೊಳ್ತಾನೆ. 17 ವರ್ಷಗಳ ನಂತರ ಯಾಕೋಬನ ಇತರ ಮಕ್ಕಳು ಅನ್ಯಾಯದಿಂದ ಯೋಸೇಫನನ್ನು ಇತರರಿಗೆ ಮಾರಿಬಿಡುತ್ತಾರೆ. ಎಷ್ಟು ಕಾಲದವರೆಗೂ ಯಾಕೋಬನು ಯೋಸೇಫನನ್ನು ಪೋಷಿಸಿದನು ಹೇಳ್ರಿ? ಹೇಳ್ತೇನೆ ಕೇಳಿರಿ. 17 ವರ್ಷಗಳವರೆಗೂ. ತಮ್ಮ ತಂಗಿಯಂದಿರೇ ಜಾಗ್ರತೆಯಿಂದ ಕೇಳ್ರಿ. ಅಪ್ಪಾ, ನಾನು ದೊಡ್ಡವನಾಗಿದ್ದೇನೆ, ನನಗೆ ಮದುವೆಯಾಗಿದೆ, ನಾನು ಪ್ರಧಾನಮಂತ್ರಿಯಾಗಿದ್ದೇನೆ, ನೀನು ಒಬ್ಬಂಟಿಗನಾಗಿರುವ ಅಗತ್ಯತೆ ನಿನಗಿಲ್ಲಪ್ಪ, ಬಂದ್ಬಿಡು, ನಾನೇ ಪೋಷಿಸುತ್ತೇನೆ ಎಂಬುದಾಗಿ ಯೋಸೇಫನು ವಾರ್ತೆ ಕಳಿಸುತ್ತಾನೆ. ಆ ವಾರ್ತೆ ಕೇಳಿರುವಂತಹ ಯಾಕೋಬನು ಹಾಗೂ ಯಾಕೋಬನ ಸಂತಾನವೆಲ್ಲ ಸಂತೋಷದಿಂದ ಐಗುಪ್ತ ದೇಶಕ್ಕೆ ಬರುತ್ತಾರೆ. ಆಗ ಯಾಕೋಬನ ವಯಸ್ಸೆಷ್ಟು? Any idea? ಓದೋಣ ಬನ್ನಿ. ಆದಿಕಾಂಡ 47ನೇ ಅಧ್ಯಾಯ 7ನೇ ವಚನ. ಮತ್ತು ಯೋಸೇಫನು ತನ್ನ ತಂದೆಯಾದ ಯಾಕೋಬನನ್ನು ಒಳಗಡೆ ಕರೆದುಕೊಂಡು ಬಂದು ಫರೋಹನ ಸಮಕ್ಷಮದಲ್ಲಿ ಅವನನ್ನು ಇಟ್ಟಾಗ ಯಾಕೋಬನು ಫರೋಹನನ್ನು ಏನ್ ಮಾಡಿದ? ಆಶೀರ್ವದಿಸಿದ. ಕಾರಣ ಗೊತ್ತಾ? ಯಾಕೋಬನ ಮೇಲೆ ದೇವರ ಆಶೀರ್ವಾದವಿದೆ. ಅದಕ್ಕಾಗಿಯೇ ಯೋಸೇಫನು ಆ ದೇಶಕ್ಕೆ ಆಶೀರ್ವಾದಕರವಾಗಿ ಮಾರ್ಪಟ್ಟ. ತಂದೆಯೆಂದರೆ ತಾಯಿಯೆಂದರೆ ಶಪಿತವಾದ ಜೀವಿತ ಜೀವಿಸಬೇಡಿರಿ, ದೇವರಿಂದ ದೂರ ಜೀವಿಸಬೇಡಿರಿ. ಬನ್ನಿ ಪ್ರಾರ್ಥಿಸೋಣ. ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರುತ್ತೇನೆ. ಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಹೆತ್ತವರನ್ನು ಹೇಗೆ ಪ್ರೀತಿಸಬೇಕು, ಹೇಗೆ ಪೋಷಿಸಬೇಕು ಎಂದು ಯೋಸೇಫನ ಜೀವಿತದ ಮೂಲಕ ನಮಗೆ ಮಾತಾಡಿದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳು ದೇವರೇ. ನಮ್ಮನ್ನು ಹೆತ್ತಿರುವಂತಹ ತಂದೆಯನ್ನು ತಾಯಿಯನ್ನು ದೇವರೇ ನಾವು ಲಕ್ಷಿಸದೇ ಇದ್ದರೆ, ನಾವು ಪ್ರೀತಿಸದೇ ಇದ್ದರೆ, ನಾವು ಪೋಷಿಸದೇ ಇದ್ದರೆ ಅದಕ್ಕಿಂತಲೂ ದೊಡ್ಡ ಶಾಪಗ್ರಸ್ತ ಜೀವಿತ ಮತ್ತೇನಿರುತ್ತೆ? ಅದಕ್ಕಿಂತ ಶಪಿತವಾದ ಜೀವಿತ ಮತ್ಯಾವುದಿರುತ್ತೆ? ದೇವರೇ, ನೀವು ಹೇಳಿದ್ದೀರಿ ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಿರಿ ಎಂದು, ಆಗ ನೀವು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತೀರಿ ಎಂದು ಹೇಳಿದಿರಿ. ಆ ದಿನ ಯೋಸೇಫನು ತನ್ನ ತಂದೆಗೆ ಎಷ್ಟರ ಮಟ್ಟಿಗೆ ಸನ್ಮಾನಿಸಿದಾನೆಂದರೆ ತಾನೇ ಹೋಗಿ ತನ್ನ ತಂದೆಯನ್ನು ಪರಿಚಯಿಸುತ್ತಾನೆ, ಪ್ರಧಾನ ಮಂತ್ರಿಯಾಗಿ ಪರಿಚಯಿಸುತ್ತಾನೆ. ಅದೇ ಸನ್ಮಾನವಾಗಿದೆ. ಈ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ತಮ್ಮ ತಂಗಿಯಂದಿರು ಅವರು ಪ್ರಯೋಜಕರಾಗಬೇಕು, ಉನ್ನತ ಸ್ಥಿತಿಗೆ ಸೇರಬೇಕು. ಅವರು ತಮ್ಮ ತಂದೆಗೆ ತಾಯಿಗೆ ಲೋಕಕ್ಕೆ ಹೆಮ್ಮೆಯಿಂದ ಪರಿಚಯಿಸಬೇಕು.
ಅಂತಹ ಕೃಪೆ ದಯಪಾಲಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಈ ದಿನ ನಮ್ಮಲ್ಲಿ ಕೆಲವರು ದೇವರೇ ತಂದೆಯನ್ನು ಲಕ್ಷಿಸುತ್ತಾ ಇಲ್ಲ, ತಾಯಿಯನ್ನು ಲಕ್ಷಿಸುತ್ತಿಲ್ಲ, ಕನಿಷ್ಠ ಫೋನ್ ಮಾಡಿಯೂ ಕೂಡ ಮಾತಾಡುತ್ತಾ ಇಲ್ಲ, ಬಿಟ್ಟು ಬಿಟ್ಟಿದ್ದಾರೆ ದೇವರೇ, ಅನಾಥರನ್ನಾಗಿ ಬಿಟ್ಟು ಬಿಟ್ಟಿದ್ದಾರೆ, ಅನಾರೋಗ್ಯದಲ್ಲಿ ಬಿಟ್ಟು ಬಿಟ್ಟಿದ್ದಾರೆ, ಆರ್ಥಿಕ ತೊಂದರೆಗಳಲ್ಲಿ ಬಿಟ್ಟು ಬಿಟ್ಟಿದ್ದಾರೆ ದೇವರೇ. ಈ ದಿನವೇ ಅಂಥವರು ಪಶ್ಚಾತ್ತಾಪ ಪಟ್ಟು ತಂದೆಯ ವಿಷಯದಲ್ಲಿ, ತಾಯಿಯ ವಿಷಯದಲ್ಲಿ ಜವಾಬ್ದಾರಿಯುತವಾಗಿ ತಂದೆ ತಾಯಿಗಳನ್ನು ಪ್ರೀತಿಸುವ ಹಾಗೆ, ಪೋಷಿಸುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.